ಇದರಲ್ಲಿ ಮಲ್ಲಿಕಾಯಿ ಇದು, ಇದರಲ್ಲಿ ಕಾಯಿ ಆಗಿತ್ತು ಸುಮಾರು.
ಹ್ಮ್
ನನಗೆ ಮಾವಿನ ಗಿಡ ಅಂತಂದ್ರೆ ಭಾಳ ಇಷ್ಟ. ಎಷ್ಟೊಂದು ಚಿಕ್ಕ ಗಿಡಗಳಿದ್ದಾವೆ.
ವಾವ್, ಸಪೋಟ
ಕಾಯಿ ನೋಡಿ ಹೆಂಗಿದೆ. ಹಾಂ ನೋಡಿ,
ನೈಸ್. ಅಂದ್ರೆ ನಿಮ್ಮ ಮನೆಗೆ ಏನ್ ಬೇಕು ಅದನ್ನೇ. ಓ, ಪಾಲಕು, ಮೆಂತೆ, ಸಬ್ಸಿಗೆ, ಹಾಗಲಕಾಯಿ ಎಲ್ಲ ತರಕಾರಿಗಳೇ ಇದ್ದಿಲ್ಲ, ನೀವು ಮಾರ್ಕೆಟ್ಗೆ ಹೋಗಂಗಿಲ್ವಲ್ಲ.
ಹಾಂ ಇಲ್ಲಿ ನೋಡಿ ಹಾಗಲಕಾಯಿ. ಹಾಂ ಹಾಂ ಹೌದು, ಹಾಗಲಕಾಯಿ ಇದ್ರದ್ದು ವಿಡಿಯೋ ಮಾಡಿ ಹಾಕ್ತಿರ್ತೀನಿ ಒಂದೊಂದ್ಸಲ.
ಓಕೆ.
ಪಾಲಕ್ಕಿದೆ, ಸಬ್ಬಸಿ ಇದೆ, ಸೀಬೆಕಾಯಿ.
ಹ್ಮ್ ಅಂದ್ರೆ ಎಷ್ಟಂತ ದುಡ್ಡು ಉಳಿಸ್ತಾರೆ ಅಂತ ಕೇಳಬೇಕು ನಾನು ಇವಾಗ. ಮಾರ್ಕೆಟ್ಗೆ ಹೋಗಂಗಿಲ್ವಲ್ಲ ಇವಾಗ.
ಹಾಗೆಲ್ಲ ಅಂತಂದ್ರು ಏನು ಅಂತಂದರೆ ಇದೊಂಥರ ಖುಷಿ ನಿಮಗೆ, ನೀವೇ ಬೆಳೆಸಿ ತಿನ್ನೋದ್ರಲ್ಲಿ ಒಂಥರ ಮಜಾ. ಈಗ ಮಕ್ಕಳು ಬರ್ತಾರೆ, ನೋಡ್ತಾರೆ ಇಲ್ಲಿ ಸೀಬೆಕಾಯಿ ಇದೆ, ಕಿತ್ಕೊಂಡು ತಿಂತಿದ್ರೆ ನಮಗೂ ಒಂದು ಖುಷಿ ಅಲ್ವಾ? ಸೊ
ಅಂದ್ರೆ ಬೇಸಿಗೆಲೆಲ್ಲ ಕಷ್ಟ ಆಗಲ್ವಾ?
ಎಂತ ಏನು ಕಷ್ಟ ಇಲ್ಲ, ಸಫಿಷಿಯೆಂಟ್ ನೀರು ಬರ್ತಿರುತ್ತೆ. ದಿನಕ್ಕೆ ಒಂದು ಸಲ ನೀರು ಹಾಕ್ತೀವಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕು ಇದನ್ನು ಮ್ಯಾನೇಜ್ ಮಾಡೋಕ್ಕೆ ದಿನ.
ಓಕೆ
ಅದು ನನಗೂ ಒಂಥರ ರಿಲ್ಯಾಕ್ಸ್ ಆಗುತ್ತೆ.
ಓಕೆ. ನಿಮ್ಮ ತಮ್ಮ ಇದ್ರ ಬಗ್ಗೆ ಎಲ್ಲ ಕ್ಲಾಸಸ್ ಎಲ್ಲ ಮಾಡ್ತಾರಲ್ಲ ಟೆರೆಸ್ ಗಾರ್ಡನ್ ಬಗ್ಗೆ?
ಹಾಂ, ತಮ್ಮ ಅದ್ರ ಬಗ್ಗೆ ಶುರು ಮಾಡಿದ್ದಾರೆ, ಹೌದು, ಟೆರೆಸ್ ಗಾರ್ಡನಿಂಗ್ ಬಗ್ಗೆ.
ಓಕೆ
ಅವನು ಒಂಥರ ಹೆಂಗೆ ಅಂತಂದರೆ, ಇದನ್ನೇನು ಇಲ್ಲಿ ಶುರು ಮಾಡಿದ್ ನಾನು ನೋಡಿದ್ನಲ್ಲ, ಅವ್ನಿಗೆ ಇನ್ನೂ ಇಂಟ್ರೆಸ್ಟ್ ಬಂದ್ಬಿಡ್ತು. ಇಲ್ಲೆಲ್ಲ ನಾವು ಎಲ್ಲ ಬೆಳೆಯಕ್ಕೆ ಶುರು ಮಾಡಿದ್ವಲ್ಲ, ಅವನು ಇನ್ನೂ ಮಾಡೋಕೆ ಹೋದ. ಅವನದ್ರಲ್ಲೂ ಇನ್ನೂ ದಪ್ಪ ದಪ್ಪ ಸೀಬೆಕಾಯಿಗಳು ಚೆನ್ನಾಗಿ ಮಾಡ್ತಿದ್ದಾನೆ ಅವನು.
Okay, nice nice nice. ಇಲ್ಲೊಂದು ಜೋಕಾಲಿ ಕಟ್ಬಿಟ್ಟಿದ್ದೀರಾ.
ಇಲ್ಲಿ ಜೋಕಾಲಿ ಇದೆ, ಮಕ್ಳಿಗೆ ಆಡೋಕ್ಕಾಯ್ತು, ನಮ್ಗೆ ರಿಲ್ಯಾಕ್ಸ್ ಮಾಡೋಕ್ಕಾಯ್ತು.
ಓಕೆ
ಆಮೇಲೆ ಸಂಜೆ ಹೊತ್ತು ಕೂತ್ಕೊಳ್ಳೋಕಲ್ಲಿ ಒಳ್ಳೆ ಕಟ್ಟೆ ಇದೆ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಒಳ್ಳೆ ಲೈಫು.
ಓಕೆ. ಅಂದ್ರೆ ನಿಮ್ದು ಲೋನ್ ಇತ್ತು ಅಂದ್ರಲ್ಲ, ಟೋಟಲ್ ಆಗಿ ಪರ್ಸನಲ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿದಾಗಿರ್ಬೋದು, ಎಲ್ಲ ಸೇರಿ ಎಷ್ಟಿತ್ತು ಬ್ರದರ್?
ಹಾಂ ಹಾಂ ನಂದು ನನ್ನ ಪರ್ಸನಲ್ ಹೇಳಿದ್ರೆ ಸುಮಾರೊಂದು ಎರಡು ಸಾವಿರದ ಹನ್ನೆರಡರಲ್ಲಿ ಹೆಚ್ಚು ಕಡಿಮೆ ಒಂದು ಒಂದು ಇಪ್ಪತ್ತೆಂಟು ಲಕ್ಷ ಲೋನ್ ಇತ್ತು ಅನ್ಸುತ್ತೆ ನಂದೇ ನಂದೇ
ಯೂಟ್ಯೂಬ್ ಬರೋಕ್ಕಿಂತ ಮುಂಚೆ ನಿಮ್ಮದೇ, ನಿಮ್ಮ ತಾ ತಂದೆ ತಾಯಿದು
ಅದು ಅವ್ರದ್ದು ಸಪ್ರೇಟ್ ಒಂದು ಐದರಿಂದ ಎಂಟು ಲಕ್ಷ ಅವ್ರದ್ದಿತ್ತು. ಓಕೆ, ಸೊ ಅದೆಲ್ಲ ಹೋಗಿ ಲೋನೇ ಇಲ್ಲ ಅಂತ.
ಒಂದು ಹತ್ತು ಹತ್ತತ್ರ ಅಂದರೆ ಒಂದು ನಲ್ವತ್ತು ಲಕ್ಷ ಲೋನ್ ಅನ್ಬೋದು.
ಹಾಂ ಹೌದು ಹೌದು, ಅವಾಗೆಲ್ಲ ನಮ್ಗೆ ಭಾಳ ಅಂದ್ರೆ ಭಾಳ ಜಾಸ್ತಿ ಅದು.
ಒಂದು ನಲ್ವತ್ತು.
ಯಾಕಂದರೆ ಅವಾಗ ಸ್ಯಾಲ್ರಿ ಎಷ್ಟು, ಎರಡು ಸಾವಿರದ ಹನ್ನೆರಡು ಅಂತಂದರೆ ನನಗೆ ಅವಾಗ ಒಂದು ನಲವತ್ತೈದು ಸಾವಿರ ಸಂಬಳ ಬರ್ತಿತ್ತು. ಅಂದರೆ ಬರ್ಡನೇ ಅದು ನಿಮ್ಗೆ. ಯಾಕಂದರೆ ಲೋನ್ಗೆ ನಿಮಗೆ ಒಂದು ಮೂವತ್ತು ಲಕ್ಷ ಲೋನು ಅಂತಂದರೆ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ನಿಮ್ಗೆ ಹೋಗ್ಬಿಡುತ್ತೆ ದುಡ್ಡು. ಉಳಿದೆಷ್ಟು ಒಂದು ಹದಿನೈದು ಹದಿನೆಂಟು ಸಾವಿರ ಅಷ್ಟೇ.
ಓಕೆ, ಅದರಲ್ಲೆಲ್ಲ ಮ್ಯಾನೇಜ್.
ಅದ್ರಲ್ಲಿ ನೀವು ಮ್ಯಾನೇಜ್ ಮಾಡಬೇಕು ಅಲ್ವಾ? ಬಾಡಿಗೆ ಇದ್ದಿದ್ದು ಜಯನಗರಲ್ಲಿ, ಆ ಜಯನಗರ ಮನೆ ಬಾಡಿಗೆ ಅವಾಗ ನಾವು ಕೊಡ್ತಿದ್ದು ಹನ್ನೊಂದು ಸಾವಿರ ಅನ್ಸುತ್ತೆ. ಅದಾದ್ಮೇಲೆ ಉಳಿಯೋದು ನಿಮ್ಗೊಂದು ಐದಾರು ಸಾವಿರನೂ ಉಳಿತಿತ್ತೇನೋ. ಕೆಲವು ಸಲ ಬ್ರೇಕ್ಫಾಸ್ಟ್ ಮಾಡ್ಬೇಕಾದ್ರೂ ದುಡ್ಡು ಇರ್ತಿರ್ಲಿಲ್ಲ, ಅಪರೂಪಕ್ಕೆ ಒಂದ್ಸಲ ಹೊರಗಡೆ ಹೋಗೋಣ ಅಂತಂದರೆ. ಹಾಗಾಗಿ ಈ ಯೂಟ್ಯೂಬ್ ಅನ್ನೋದು ಏನಾಯಿತು, ಅದೊಂಥರ ಮಾಡಲೇಬೇಕು ಅನ್ನೋದೊಂದು ಕಿಕ್ ಕೊಡ್ತಿತ್ತು. ಮಾಡೋಣ ಬಿಡು, ಇದರಿಂದ ಮಾಡ್ಬೋದು. ಇನ್ಫ್ಯಾಕ್ಟ್ ನಾನು ಯೂಟ್ಯೂಬ್ ಶುರು ಮಾಡಿದ್ದು ಒಂದು,
ಅಲ್ಲ, ಇದಕ್ಕಿಂತ ಮುಂಚೆ ನಿಮಗೆ ಗೌರ್ಮೆಂಟ್ ಜಾಬ್ ತಗೋಬೇಕಂತ ಕನಸು ಇರ್ನಿಲ್ವಾ?
ನನಗೆ ಯಾವತ್ತೂ ಗೌರ್ಮೆಂಟ್ ಜಾಬ್ ಬಗ್ಗೆ ಆಸೆ
ನಿಮ್ಮ ತಂದೆ ತಾಯಿಗೆ, ನಿಮ್ಮ ತಂದೆಗೂ ಕನಸಿರ್ನಿಲ್ವಾ?
ಅವ್ರಿಗಿತ್ತೇನೋ, ನನಗಂತೂ ಯಾವತ್ತೂ ಗೌರ್ಮೆಂಟ್ ಜಾಬ್ ಬಗ್ಗೆ ಆಸೆ ಇರಲಿಲ್ಲ.